ಒಳ ಮೀಸಲಾತಿ ಕಿಚ್ಚು. freedom park ನಲ್ಲಿ ಒಳ ಮೀಸಲಾತಿಗಾಗಿ ಹೈಡ್ರಾಮಾ ನಡೆದು ಹೋಗಿಬಿಟ್ಟಿದೆ. ಬಂಜಾರ, ಭೋವಿ, ಕೊರಮ, ಕೊರಚ ಸಮುದಾಯಗಳಿಂದ protest ಆಗಿದೆ. ನೋಡಿ, ಸರ್ಕಾರ ಮೊನ್ನೆ ನಿರ್ಧಾರ ಮಾಡ್ತು, ಒಳ ಮೀಸಲಾತಿ ಹಂಚಿಕೆ ಮಾಡ್ತು. ಪ್ರವರ್ಗ ಎ ಬಿ ಅಂತ ಮಾಡ್ತು, ಸಿ ಅಂತ ಮಾಡ್ತು. ಅದರಲ್ಲಿ ಆರು ಆರು ಹನ್ನೆರಡು ಪ್ಲಸ್ ಐದು ಹದಿನೇಳು ಓವರಾಲ್ ಆಗಿ. ಈಗ ಈ ನಾಲ್ಕು ಸಮುದಾಯಕ್ಕೆ ಸರ್ಕಾರ ಅನ್ಯಾಯ ಮಾಡಿದೆ ಅನ್ನುವಂಥ ಆರೋಪದ ಮೇಲೆಗೆ ಹೋರಾಟ ಮಾಡ್ತಿದ್ದಾರೆ. ಅದನ್ನು ಸರಿಪಡಿಸುವಂಥ ಸಲುವಾಗಿ ನಾವು ಹೋರಾಟ ಮಾಡ್ತೇವೆ. ಬೆಂಗಳೂರಿನಲ್ಲಿ ಒಳ ಮೀಸಲಾತಿ ಕಿಚ್ಚು ಜೋರಾಗಿದೆ ಈಗ. ಯಾಕಂದರೆ ಮಹಿಳೆ ಒಬ್ಬರೇನೋ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೂ ಕೂಡ ಪ್ರಯತ್ನ ಪಟ್ಟರಂತೆ, ತಲೆ ಬೋಳಿಸ್ಕೊಂಡು ವಿಭಿನ್ನವಾಗಿ ಸರ್ಕಾರದ ವಿರುದ್ಧ ಆ ಸಮುದಾಯಗಳ ಹೋರಾಟಗಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂದರೆ ಬಂಜಾರ ಮತ್ತು ಭೋವಿ, ಕೊರಮ, ಕೊರಚ ಈ ಸಮುದಾಯಗಳಿಗೆ ಅವರು ನಿರೀಕ್ಷೆ ಮಾಡಿದಷ್ಟು ಇಲ್ಲಿ ಒಳ ಮೀಸಲಾತಿಯನ್ನು ಸರ್ಕಾರ ಹಂಚಿಕೆ ಮಾಡಿಲ್ಲ. ನಮ್ಮಲ್ಲೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥವ್ರು ಇದ್ದಾರೆ. ಹಾಗಾಗಿನೇ ಈಗ ನೀವು ಪ್ರವರ್ಗ ಒಂದರಲ್ಲಿ ಏನು ವಿಭಾಗಗಳನ್ನು ಮಾಡಿದ್ದೀರೋ, ಹಾಗೆ ನಮ್ಮಲ್ಲಿ ಜಾತಿಗಳನ್ನು ಎಷ್ಟು ಒಳಪಂಗಡಗಳನ್ನು ತೆಗೆದುಕೊಂಡಿದ್ದೀರೋ, ಈಗ ಎಡ ಮತ್ತು ಬಲ ಅಂತ ಹೇಳ್ತೀವಿ. ಹಾಗಾಗಿ ಈಗ ಎಡಕ್ಕೆ ಎಷ್ಟು ಕೊಟ್ಟಿದ್ದಾರೋ ಬಲಕ್ಕೆ ಅಷ್ಟೇ ಕೊಡಬೇಕು ಅನ್ನುವಂಥ ಒಂದು ಕೂಗು. ಅಂದರೆ ಈಗ ಅವರ ಪ್ರಮಾಣ ಜಾಸ್ತಿ ಆಗಿದೆ, ಅವರಷ್ಟು ಕೂಡ ನಮಗೆ ಮೀಸಲಾತಿಯನ್ನು ಅಂದರೆ ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂತಹ ಕೂಗು ಬಹಳ ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಆ ಸಮುದಾಯದ ಹೋರಾಟಗಾರರು freedom park ನಲ್ಲಿ ಆಗಮಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು. ತಲೆಗಳನ್ನು ಬೋಳಿಸ್ಕೊಂಡು ವಿಭಿನ್ನವಾಗಿ protest ಮಾಡಿದರು. ಜೊತೆಗೆ ಬಾಯಿ ಬಡ್ಕೊಂಡು ಸರ್ಕಾರಕ್ಕೆ ಹಿಡಿಶಾಪವನ್ನು ಹಾಕಿದ್ರು. ಈ ಕೂಡಲೇ ಮರುಪರಿಶೀಲನೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ.
ಈ ಡಿ ಗ್ರೂಪ್ ಅಂದ್ರೆ ಏನಪ್ಪಾ ಅಂದ್ರೆ ಇದನ್ನ ಡಿಲೀಟ್ ಮಾಡೋದು ಅಂತ.
ನೀವು ಸಾರ್ವಜನಿಕರ ಸೇವೆಯಲ್ಲಿ ನಮ್ಮನ್ನ ತೊಡಗಿಸಿಕೊಂಡು ಇವತ್ತು ನೀವೆಲ್ಲ ವಾಸಿಸ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಬಂಗಲೆಗಳನ್ನ, ಐಷಾರಾಮಿ ಬಂಗಲೆಗಳನ್ನ ಕಟ್ಟಿಕೊಂಡಿರ್ತಕ್ಕಂಥ ಈ ಸಮಾಜಕ್ಕೆ ನೀವು ಅನ್ಯಾಯನ ಮಾಡಿದ್ದೀರಿ. ಕುಡಿಯುವ ನೀರಿನ ಕಲ್ಯಾಣಿಗಳನ್ನ ಮಾಡಿರ್ತಕ್ಕಂಥ ಸ್ವಲ್ಪ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಬಂಧುಗಳು, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಬಂಧುಗಳು ಮೇಲೆ ಗಣ್ಯರೆಲ್ಲ ಮಾತಾಡ್ತಾ ಇದ್ದಾರೆ, ಇನ್ನೂ ಮಾತಾಡೋರಿದ್ದಾರೆ. ಸಹಕಾರ ಕೊಡಬೇಕು, ಅವರ ಮಾತುಗಳನ್ನ ಆಲೈಸಬೇಕು. ಸಂಸದರುಗಳಿದ್ದಾರೆ, ಮಾಜಿ ಸಂಸದರುಗಳಿದ್ದಾರೆ, ಎಂ ಎಲ್ ಎಗಳಿದ್ದಾರೆ. ದಯವಿಟ್ಟು ನೋಡಿ, ನಾವೆಲ್ಲ ತಿರುಪತಿಗೆ ಹೋಗಿ ತಿರುಪತಿಗೆ ಹೋಗಿ ನಮ್ಮ ಕೂದಲನ್ನ ಅರ್ಪಣೆ ಮಾಡ್ತಿದ್ವಿ, ದೇವರೇ ನಮ್ಗೆ ಒಳ್ಳೇದ್ ಮಾಡಿ ಅಂತೇಳಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ಮುಂದೆ ನಮ್ಮ ತಲೆ ಕೂದಲನ್ನ ತೆಗೆದು ನಮಗೆ ಒಳ್ಳೇದ್ ಮಾಡ್ರಪ್ಪ ಅಂತ ಕೇಳುವಂತ ಒಂದು ದುರ್ದೈವ ನಮ್ಗೆ.
ಆ ವರದಿಯಲ್ಲಿ ಐದು ಪಂಗಡಗಳನ್ನ ಮಾಡಿದ್ರು. A B C D E ಅಂತ ಅಂತೀವಿ ನಾವು.
A B C D ಹಂಚಿದಾಗ ನಮ್ಮನ್ನ ಡಿ ಗ್ರೂಪ್ನಲ್ಲಿ ಇಟ್ಟರು ನಾಲ್ಕು ಸಮಾಜನ, ಲಂಬಾಣಿ, ಕೊಚ್ಚ, ಕುರ್ಮ, ಭೂಮಿ. ಈ ಡಿ ಗ್ರೂಪ್ ಅಂದ್ರೆ ಏನಪ್ಪಾ ಅಂದ್ರೆ ಇದನ್ನ ಡಿಲೀಟ್ ಮಾಡೋದು ಅಂತ. ತದನಂತರ
freedom park ಗೆ ಆಗಮಿಸಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ. ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಸ್ಥಳಕ್ಕೆ ಬರಬೇಕು ಅಂತ protest ಮಾಡುವಂಥವ್ರು ಆಗ್ರಹಿಸಿದ್ದಾರೆ. ಮಹದೇವಪ್ಪನವರು ಬರಬೇಕು, ಅವರೇ ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಹದಿನೈದು ನಿಮಿಷದಲ್ಲಿ ಬರಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ, ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ. ಇಲ್ಲದೇ ಇದ್ರೆ ಮತ್ತೆ ಉಗ್ರ ಹೋರಾಟದ ಹೋರಾಟ ಮಾಡ್ತೀವಿ ನಾವು, ಅಥವಾ ಉಗ್ರ ಸ್ವರೂಪಕ್ಕೆ ತಿರ್ಕೊಳ್ಳುತ್ತೆ, ನಾವು ಸರ್ಕಾರಕ್ಕೆ ಅಷ್ಟು ಸುಲಭವಾಗಿ ಬಿಡೋದಿಲ್ಲ, ಬೆಂಗಳೂರಿನಿಂದ ಹೋಗೋದಿಲ್ಲ ಅಂತ ಪಟ್ಟನ್ನು ಹಿಡಿದಿದ್ದಾರೆ. ನಮ್ಮ ಈ ಪ್ರತಿಭಟನೆಯನ್ನ ವಾಪಸ್ ತೆಗೆದುಕೊಳ್ಳೋದಿಲ್ಲ ಅಂತ ಒತ್ತಾಯವನ್ನು ಮಾಡ್ತಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದಾರೆ. ಈಗ ಅವರ ಮನವಿಯನ್ನ ಸ್ವೀಕರಿಸಲಿಕ್ಕೆ, ಅಂದ್ರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಅವರು ತರ್ತಾರೆ. ಆದರೆ ಅವರು ಹೋರಾಟಗಾರರು ಒತ್ತಾಯ ಮಾಡ್ತಾ ಇರೋದು ಮಹದೇವಪ್ಪನವರು ಬರಲಿ, ಅವರಿಗೆ ಆಳ ಆಗಲ ಎಲ್ಲವೂ ಕೂಡ ಗೊತ್ತಿದೆ, ಅವರು ಕೂಡ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು, ಅವ್ರಿಗೆ ನಾವು ಮನವಿಯನ್ನ ಇಡ್ತೇವೆ, ಅದಾದ್ಮೇಲೆ ನಾವು ವಾಪಸ್ ಹಿಂತೆಗೆದುಕೊಳ್ತೇವೆ, ಸರ್ಕಾರದ ಮುಂದಿನ ನಿರ್ಧಾರ ಏನಾಗಿರುತ್ತೆ ಅನ್ನೋದ್ರ ಮೇಲೆ ಅಂತ ಈಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸರ್ಕಾರ ಎ ಬಿ ಸಿ ಅಂತ ಏನು ಮಾಡಿದೆ ಅಲ್ವಾ ವಿಭಾಗಗಳನ್ನ, ಅಲ್ಲಿ ಎಡ ಮತ್ತು ಬಲ ಎದಲ್ಲಿ ಜಾಸ್ತಿ ಒಳ ಪಂಗಡಗಳನ್ನ ಸೇರಿಸಿಲ್ಲ. ನಮ್ಮ ಕೆಟಗರಿ ಇದೆಯಲ್ವಾ, ನಮ್ಮ ಕೆಟಗರಿ ಸೇರಿದಂತೆ ಸಾಕಷ್ಟು ಸಮುದಾಯ ಅಂದರೆ ಜಾತಿಗಳನ್ನ ಇಲ್ಲಿ ಸೇರಿಸಲಾಗಿದೆ.
ಅವರ ಮಾತುಗಳನ್ನ ಆಲೈಸಬೇಕು. ಮಂತ್ರಿಗಳಿದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಎಂ ಎಲ್ ಎಗಳಿದ್ದಾರೆ.
ಅಂದರೆ ನಮಗಿಲ್ಲಿ ಈಕ್ವಲ್ ಮಾಡ್ದಂಗೆ ಕಾಣಿಸ್ತಾ ಇಲ್ಲ, ಬೇರೆ ಬೇರೆ ಆಗಿದೆ ಅನ್ನುವಂಥ ಅಭಿಪ್ರಾಯಗಳು ಬರ್ತಾ ಇದೆ.
ದಯವಿಟ್ಟು ನೋಡಿ, ನಾವೆಲ್ಲ ತಿರುಪತಿಗೆ ಹೋಗಿ ತಿರುಪತಿಗೆ ಹೋಗಿ ನಮ್ಮ ಹೂಗಳನ್ನ ಅರ್ಪಣೆ ಮಾಡ್ತಾ ಇದ್ವಿ, ದೇವರೇ ನಮ್ಗೆ ಒಳ್ಳೇದ್ ಮಾಡಿ ಅಂತೇಳಿ.
ನಮಗೆ ಇಲ್ಲಿ ಮೀಸಲಾತಿ ಪರ್ಸೆಂಟ್ ಕಡಿಮೆ ಆಗುತ್ತೆ, ನಮ್ಮ ಯುವಕರಿಗೆ ಉದ್ಯೋಗದಲ್ಲಿ ಅಲ್ಲಿ ಮೀಸಲಾತಿಯ ಪ್ರಮಾಣ ಕೂಡ ಅದು ಆಟೋಮೆಟಿಕ್ಲಿ ಕಡಿಮೆ ಆಗಿಬಿಡುತ್ತೆ.
ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ಮುಂದೆ ನಮ್ಮ ತಲೆಬಗ್ಗಲನ್ನ ತೆಗೆದು ನಮಗೆ ಒಳ್ಳೇದ್ ಮಾಡ್ರಪ್ಪ ಅಂತ ಕೇಳುವಂತ ಒಂದು ದುರ್ದೈವ ನಮಗೆ.
ಹಾಗಾಗಿನೇ ಮತ್ತೊಮ್ಮೆ ಇದನ್ನು ಸರ್ಕಾರ ಪರಿಷ್ಕರಣೆ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ.